ಅಕ್ಕ ರಾಧಕಯ್ಯ, ರಾಧಕಯ್ಯ ಇದೆಯಾ ಒಳಗೆ? ಯಾರು ರಾಧಮ್ಮನೆ? ಹ್ಞೂ ಬಾ ರಾಧಮ್ಮ, ಇದ್ದೀವಿ. ಎಲ್ಲಿಗೆ ಹೋಗೋಣ? ಹ್ಞೂ ಬಾ ರಾಧಮ್ಮ, ಅಪ್ರೂಪಕ್ಕೆ ಬಂದೆ ಇತ್ಲಕ್ ಬಾ, ಕುತ್ಕ ಬಾ. ಏ ಕುತ್ಕೊಳಂಗಿಲ್ಲ ಕಣಕ್ಕ, ಕೆಲಸ ಸಖತ್ತಾಗಿದ್ದಾವೆ. ನಮ್ಮಯ್ಯಪ್ಪ ನೀನು ಅತ್ಲಾಗ ನೋಡ್ ಅತ್ಲಾಗೆ ಹೋಗ್ತೀಯ ಅಂತು. ಅದಕ್ಕೆ ನಾನು ಅದೇ ಇಲ್ಲನ ಇಲ್ಲಿ ನಮ್ಮ ಮಂತಕ್ಕೆ ಬಂದಿದ್ದೆ, ಹೋಗ್ತಿದ್ನಲ್ಲ ಹಂಗೇನೆ ಶ್ವೇತಾ ಕರೆದ್ಲು ಬಾರಕ್ಕ ಮಂತಕ್ಕೆ ಒಂದ್ಸತಿನೂ ಬರಲ್ಲ ಅಂತ, ಅದಕ್ಕೆ ಬಂದೆ. ಮನೆ ಕೆಲ್ಸಕ್ಕೆ ಬೇರೆ ಬಂದವ್ರು ಕಣಕ್ಕ ಆಳುಗಳು, ತಿಂಡಿ ಮಾಡಿಕ್ ಬಂದಿದ್ದೀನಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಲೇಟ್ ಆಗುತ್ತೆ. ಏ ಬಾರಮ್ಮ, ಕೆಲಸ ಯಾವಾಗಲೂ ಇದ್ದಿದ್ದೇನೆ, ಬಾ ಕುತ್ಕ ಬಾ, ಟೀನ ಕುಡಿಯುವಂತೆ. ಆಗ ನಮ್ಮ ಲಕ್ಷ್ಮಕ್ಕನೂ ಬಂದಿಲ್ಲ ಕುಂತೈತೆ. ಯಾವಾಗ ಬಂದಕ್ಕ? ಮಾ ಮುಡ್ಕಾಡ್ತಿತ್ತು ಅಲ್ಲಿ, ನಿನ್ನಿಂದ ಇಲ್ಲೇ ಕುಂತಿದೀಯ. ಏನೇ ಬಾರಮ್ಮೆ ಅತ್ತ ಕುತ್ಕ, ನಿಮ್ಮ ಮಾಮ್ಗೆ ಏನು ಹುಡ್ಕಾಡ್ತಾರೆ, ನಿಮ್ಮನ್ನ ಬದುಕಿಲ್ ಮಾಡೋಕೇನಿಲ್ಲ. ನನಗೆ ಅದು ಬೇಜಾರಾತು, ಇಲ್ಲೇ ಈ ರಾಧಕಂತ ಏನೋ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನೀನು ರಾಮದಮ್ಮೆ ಬಾ ಕುತ್ಕ ಬಾ. ಶ್ವೇತಾ, ಶ್ವೇತಾ, ಒಂದು ಲೋಟ ಟೀನ ಮಾಡಮ್ಮ. ರಾಧಮ್ಮನೂ ಲಕ್ಷ್ಮಕ್ಕನ ಅಪರೂಪಕ್ಕೆ ಬಂದವ್ರೆ. ಏ ಟೀಗಿ ಏನು ಬೇಡ ಬಿಡಕ್ಕ, ಪಾಪ ಏನೋ ಮಾಡ್ತಾವಳೇನೋ. ಎಲ್ಲಕ್ಕ ಮೊಮ್ಮಗಳೇ ಕಾಣಿಸ್ತಿಲ್ಲ, ಎಲ್ಲ ಅದ್ಲು? ಎಲ್ಲ ಮನೆ ತುಂಬ ಆಡಿರಲ್ಲ ಇಷ್ಟು ದಿವಸನ. ಯಾ ಹೇಳತ್ತ ಅದ್ರ ಕತೆ ಏನು ಕೇಳ್ತೀಯ, ಎಲ್ಲ ಹೋಗೈತಿ ಕುಣಿಯಾಕಿ. ಅಲ್ಲಿ ಪಕ್ಕದ ಮನೆ ಒಂದೆರಡು ಹುಡುಗರು ಬಂದವೆ ಊರಿಂದನ, ಆ ಜೊತೆಗೆ ಹೋಗ್ಯವಳೆ. ಅಕ್ಕ ರಾಧಕಯ್ಯ ಚೆನ್ನಾಗಿದ್ದೀಯನಕ್ಕ? ಯಾವಾಗ ಬಂದೆ? ತಗ ಟೀ ಕುಡಿ. ಅಪರೂಪಕ್ಕೆ ಬಂದ್ಬಿಟ್ಟಮ್ಮ, ಇಷ್ಟು ದಿವಸ ಕರೆದು ಕರೆದು ಸಾಕಾಗಿತ್ತು ನನಗಂತೂ. ಇದು ಯಾಕೆ ಒಂದೇ ಒಂದು ಲೋಟ ಟೀ ತಗೊಂಬಂದಿದೀಯ? ಯಾಕೆ ಲಕ್ಷ್ಮ ನಿಮ್ಮ ಲಕ್ಷ್ಮತಿ ಕೊಡಲ್ವೇ? ಏ ಇಲ್ಲ ಕಣತೆ, ಲಕ್ಷ್ಮಣ ಟೀ ನಾನು ಟೀ ಪೈ ಕುಡಿಯಲ್ಲ ಅಂತ ಅವತ್ತೇ ಹೇಳಿತ್ತು, ನಾನು ಅದಕ್ಕೆ ತರಕ್ಕೆ ಹೋಗಲಿಲ್ಲ. ನೀನು ಆಗ್ಲಾಗ್ಲೇ ಹಿಂಗೆ ಕುಡಿಯಲ್ವಲ್ಲ, ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತೀಯ, ಅದಕ್ಕೆ ರಾಧಕ್ಕ ಹಿಂಗೆ ಒಂದಕ್ಕೆ ಮಾಡ್ಕೊಂಬಂದೆ. ಈಗ ಹೇಳಕ್ಕ ನಮ್ಮ ಸೊಸೆಯರು ಬುದ್ಧಿವಂತರು ಅಂದಬೇಡ, ಅತಿ ಬುದ್ಧಿವಂತರು ಕಣೆ. ಏಯ್ ಸುಮ್ಮನೆ ಕುತ್ಕೊಳತ್ತೆ ನೀನು, ಬೆಳಕಾಗಿ ಹೇಳಿದ್ದೆ ನಾನು ಟೀ ಕುಡಿಯಲ್ಲ ಅಂತ, ಅದಕ್ಕೆ ಅವಳು ತಂದಿಲ್ಲ, ಅವಳ್ದೇನು ತಪ್ಪು, ಬುದ್ಧಿವಂತಿಕೆ ಅಂತೆ. ನೀನು ಅತ್ಲ ಬೇಕು ಅತ್ಲಾಗೆ ಮಾತಾಡ್ತೀಯ ಕಣತೆ ನೀನು. <laughs> ಏಯ್ ಸುಮ್ಮನೆ ಹಂಗಂದೆ ಕಣೆ, ನೀನು ಯಾಕೆ ಹಂಗೆ ರ್ಯಾಶ್ ಆಗ್ತೀಯೋ? ಯಮ್ಮ ಮಾತಾಡಿ ಸಾಕು ಮೇಲೆ ಬರ್ತಾಳಮ್ಮ ಜಗಳಕ್ಕೆ. ಇಂಥರ ಕೊಡ್ಕೊಂಡು ಹೆಂಗಕ್ಕ ನಮ್ಮ ಹುಡುಗರು ಬಾಳ್ತವೆ ಅಮ್ಮ. <laughs> ಹೋಗ್ಲಿ ಬಿಡು ಲಕ್ಷ್ಮಕ್ಕ, ಎಲ್ಲ ಹುಡುಗರು ಹಂಗೆ ತಮಾಷೆ ಮಾಡ್ತವೆ, ನೀನು ಯಾಕೆ ಅದನ್ನು ಸೀರಿಯಸ್ ತಗಂತೀಯ? ಏ ರಾಧಮ್ಮ, ರಾಧಮ್ಮ ಇದೇನೇ ಗಂಗಕ್ಕೈನೆ? ಹ್ಞೂ ಇದೀನಿ ಬಾರಕ್ಕ, ಅಪ್ರೂಪಕ್ಕೆ ಬಂದ್ಬಿಟ್ಟೆ ನೀನು. ಬಾಯ್, ಮನೆ ತುಂಬ ಜನ ಇದ್ದೀವಿ, ಮಸ್ತಾಗಿದ್ದೀವಿ. ಆಗ ಸೊಸೆರೆಲ್ಲ ಇಲ್ಲೇ ಇದ್ದಾರೆ. ಏನೋ ಸೊಸೆರನ್ನ ಕುಣಿಸ್ಕೊಂಡು ಏನೋ ಮೀಟಿಂಗ್ ಮಾಡ್ತಾರಂಗಿದ್ಯಾ? ಏನಮ್ಮ ಸಮಾಚಾರ? ಏ ಏನೂ ಇಲ್ಲ ಕಣಕ್ಕ, ಬಂದರು ಹಿಂಗೇನ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಬಾ ಕುತ್ಕ ಬಾ ನೀನು. ಏ ಇಲ್ಲ ಕಣೆ ಹುಡುಗಿ, ನನಗೆ ಒಂಚೂರು ಅರ್ಜೆಂಟ್ ಕೆಲಸ ಇತ್ತು, ನಾನೇನೋ ಕೇಳೋಣ ನಿಂತಾಗಿರುತ್ತೆ ಗ್ಯಾರಂಟಿ ಅಂತ ಬಂದೆ ಕಣೆ. ಹೆಂಗೆ ಕೇಳೋದಮ್ಮ? ಏನು ಕೇಳು, ನಾಟಕ ಏನು ಆಡಬೇಡ. ಓಹೋ ನಿನ್ನ ನನಗೆ ಗೊತ್ತಿಲ್ಲದೆ. ಏ ಏನು ಹೇಳಕ್ಕ, ಏನು ಎಲ್ಲ ನಮ್ಮರೇನೆ, ಇನ್ನೇನು ಎಲ್ಲರಿಗೂ ಇದ್ದಿದ್ದೆ ಸಮಸ್ಯೆ, ಇನ್ನು ಒಬ್ಳಿಗೇನೆ. ಏ ಅದೇ ಕಣಮಣಿ, ಒಂದು 2000 ದುಡ್ಡು ಬೇಕಾಗಿತ್ತು. ಇವತ್ತು ಯಾವುದೋ ಚೀಟಿ ಇತ್ತು ಕಣೆ ಅರ್ಜೆಂಟು, ಇವತ್ತು ಚೀಟಿ ಕಟ್ಟಿ ನಾಳೆ ಕನ್ನಡದ ಹಾಲಿನ ಬಿಲ್ ಆಗೋದು ತಗೊಂಬಂದು ಬಿಡಿಸ್ಕೊಂಬಂದು ಕೊಡ್ತಿದ್ದೆ ನಿನಗೆ. ಅದಕ್ಕೆ ಇಂಥ ರಾಧಮಂತಿಗೆ ಇರ್ತೈತೆ ಅಂತ ಬಂದೆ ಕೇಳೋಣ ಅಂತ.
ಏ ಬಿಡಕತ್ತ, ದುಡ್ಡಿಂದ ಒಂದು ಚೀಟಿ ಬಂತು ಅಂದರೆ ಪರದಾಟ ಹೇಳ್ಬೇಡ. ನಮ್ಮವ್ವಂಗೇನೋ ಎರಡು ಚೀಟಿ ಇದ್ದಾವೆ, ತಿಂಗಳ 10,000 ದುಡ್ಡು ಕಟ್ಟಬೇಕು. ನಮಗೂ ಹಂಗೆ ಪರದಾಡಂಗೆ ಆಗೋದು ಕಣಕ್ಕ. ಏನು ಮಾಡ್ತಿ ಬಾ, ನೋಡ್ತೀನಿ ಎಷ್ಟೈತೆ ಅಂತ. ಎಷ್ಟೈತೆ ಅಷ್ಟು ಕೊಡ್ತೀನಿ. 2,000 ಇದ್ರೆ 2,000ನೇ ಕೊಡ್ತೀನಿ. ನನಗೆ ಮೇಲೆ 5ನೇ ತಾರೀಕು ಚೀಟಿ ಐತೆ, ಅವತ್ತು ಕೊಡ್ಬೇಕು. ಅಷ್ಟೊತ್ತಿಗೆ ಏನು ನಾಳೆನೇ ಕೊಡೋಂತಿಲ್ಲ, ಅಷ್ಟೊತ್ತಿಗೆ ಕೊಡು ನನಗೆ. ನಿಂಗೆ ಏನು ಮನೆ ಬಂದೈತೆ ರಾಧಮ್ಮ ನನ್ನಂಗೆ ಪರದಾಡೋದು ಹೇಳು. ಹೆಂಗ ನಿನಗೆ ತಿಂಗಳ ಮಗನ ಸಂಬಳ ಬರ್ತೈತೆ, ನಿನಗೂ ಮನೆ ಕಡೆಗೆ ಈಟ ಓಟ ಏನೋ ಆದಾಯ ಬರ್ತೈತೆ, ನೀವು ಏನಾನ ಮಾಡ್ತಿರ್ತೀರಾ? ಅಯ್ಯೋ ಸುಮ್ಮನೆ ಗಂಗಜ್ಜತ್ತ, ನೀನು ಹಂಗೆ ಅಂದ್ಕೊಂಡಿದ್ದಿ ಅವ್ರಿಗೇನು ಕಮ್ಮಿ ಆಗೈತೆ, ಮಗ ದುಡಿತಾನೆ, ಮನೆ ಕಡೆಗೆ ಆದಾಯ ಬರ್ತೈತೆ ಅಂತ. ಅಂದರೆ ನಮ್ಮ ಕಷ್ಟ ನಮಗೆ ಗೊತ್ತು. ಆ ತೋಟದ ಕಡೆಗೆ ಆದಾಯ ಬರಬೇಕು ಅಂದರೆ ಅದಕ್ಕೇನು ಹಸಿ ಬಂಡವಾಳ ಹಾಕ್ಬೇಕೇನಜ್ಜಿ? ಅದಕ್ಕೆ ಬರೋದು ಮುಕ್ಕಾಲು ಭಾಗ ಅದಕ್ಕೆ ಹಾಕ್ಬೇಕು. ನಿನ್ನ ಮನೆ ಖರ್ಚೇನು, ಇನ್ನು ನನ್ನ ಮಗಂದು ಅವನ ಬೇರೆ ಚೀಟಿಗಳು ಇದ್ದಾವೆ, ಅವನ ಕಟ್ಕೊಂತಾನೆ ಅವ್ನ ಸಂಬಳದ ದುಡ್ಡಾಗೆ, ಅವನದು ಮನೆ ಬಾಡಿಗೆನು, ಊಟದ ಖರ್ಚೇನು, ಏ ಹೇಳಜ್ಜಿ ಅತ್ತ ಹಿಂಗೆ ಪರದಾಟ. ಹ್ಞೂ ಕಣ್ರದಕ್ಕಯ್ಯ, ನೀನು ಹೇಳೋದು ನಿಜಾನೇ. ಜನಗಳಿಗೆ ಅವ್ರದ್ದು ಅಷ್ಟೊಂದು ಅಡಿಕೆ ತೋಟ ಐತೆ, ಇಷ್ಟೊಂದು ಅಡಿಕೆ ತೋಟ ಐತೆ, ಅಷ್ಟೊಂದು ಜಮೀನು ಐತೆ, ಗದ್ದೆ ಐತೆ ಅಂತ ಹೇಳ್ತಾರೆ. ಅವಕ್ಕೆ ನಾವು ಬಂಡವಾಳ ಹಾಕ್ತಿಲ್ಲದ ನಾವೆಲ್ಲೂ ಬರಲ್ಲ. ಅದ್ರಾಗ 100 ರೂಪಾಯಿ ಬರ್ತೈತೆ ಅಂದರೆ ನಾವು 99 ರೂಪಾಯಿ ಅದಕ್ಕೆ ಹಾಕ್ಲೇಬೇಕು. ಇನ್ನೊಂದು ರೂಪಾಯಿ ಅಷ್ಟೇ ನಮಗೆ ಸಿಗೋದು. ಜನಗಳಿಗೆ ಅದು ಗೊತ್ತಾಗಲ್ಲ. ಬತ್ತೈತೆ ಬತ್ತೈತೆ ನಂಗೆ ಆಗುತ್ತೆ. ನಿಷ್ಠೂರ ಕಣಕ್ಕ ಈ ತೋಟ ತುಡ್ಕೆ ಇದ್ರೆ. ಏ ಬಾರ ಮತ್ತೆ ಸಾಕಾಗೈತೆ. ಹ್ಞೂ ಕಣ್ರದಮ್ಮ, ನೀನು ಹೇಳೋದು ನಿಜನೇನ. ಏ ಬೈತು ಅಡಿಕೆ ತೋಟ ತೆಂಗಿನ ತೋಟ ಇದ್ರಂತ್ರೂ ಅದಕ್ಕೆ ತರದ 100 ರೂಪಾಯಿ ಬರ್ತೈತೆ ಅಂದರೆ 99 ರೂಪಾಯಿ ಅದಕ್ಕೆ ಹಾಕ್ಲೇಬೇಕು ಕಣಮ್ಮ. ಹಾಕ್ಲಿಲ್ಲ ಅಂದರೆ ಅದಕ್ಕೆ ಯಾತ್ರದ್ದು ಇಲ್ಲ. ಮುಂದಿನ ವರ್ಷ ಕಾಲೇ ತೋಟಗಳಿಗೆ ಬರೇ ಗರ್ ನಿಂತ್ಕೊಂತವೆ. ಇನ್ನು ಮಳೆ ಬರಲಿಲ್ಲ, ಒಂದು ವರ್ಷ ಮಳೆ ಬರಲಿಲ್ಲ ಅಂದರೆ ಬಾಯ್ ಬಾಯ್ ಬಿಡಬೇಕಾಗುತ್ತೆ. ಮಳಿಲ್ಲ ಮಳಿಲ್ಲ ಕೊರಗಳಿಂದ ನಿಂತೋಗ್ತವೆ, ಏನಪ್ಪ ಮಾಡೋದು ಪರಮಾತ್ಮ ಅಂತ. ನಿಜವಾಗ್ಲೂ ನೀ ಕೂಲಿ ಮಾಡ್ಕೊಂಡು ತಿಂದ್ರು ಬೇಡ ಕಣಕೈ ತೋಟದ ಸವಾಸ. ನೀ ಕೂಲಿ ತಿನ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ನೋದೇನ ನಿಜವಾಗ್ಲೂ ನೆಮ್ಮದಿ. ನಮ್ದೆಲ್ಲೂ ನೆಮ್ಮದಿ ಇಲ್ಲ, ಸುಮ್ಮನೆ ಐತೆ ಅನ್ನೋದೇ ಬಾತ್ ಹೊಡ್ಕೊಂಡು ಸಾಯ್ಬೇಕು. ಹ್ಞೂ ನಮ್ಮ, ನೀವು ಹೇಳೋದು ಸರಿನೇನ. ಅದು ನೀನು ತಿಂಗಳ ಸಂಬಳ 10,000 ತಗ ಮನೆಗೆ ಊರಿಂದ ಓಡಾಡ್ಕೊಂಡು ಇನ್ನೇನಾದ್ರು ಖರ್ಚಿರಲ್ಲ. ಊರಿಂದ ಓಡಾಡೋದು ಬಸ್ ಚಾರ್ಜ್ ಒಂದು ಅಷ್ಟೇನ. ಆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋದ್ರಂತ ಹೆಣ್ಮಕ್ಳಿಗೆ ಬಸ್ ಚಾರ್ಜು ಇಲ್ಲ. ಅವೇನು ಬುದ್ಧಿವಂತರಾದ್ರೆ 10,000 10,000 ಉಳಿಸ್ಬೋದು. ಇನ್ನು ಟೌನ್ಗಳಾಗಿ ಇದ್ದು ಕೆಲ್ಸಕ್ಕೆ ಹೋದ್ರೆ ಇನ್ನೇನಮ್ಮಲ್ಲಿ ಬಾಡಿಗೆ 6-7 ಸಾವಿರ ಬಾಡಿಗೆ, ಮನೆ ಖರ್ಚು, ಅವ್ರು ಕೊಡೋದು 20,000 ಸಂಬಳ, 15,000 ಅದೇ ಖರ್ಚಾಗುತ್ತೆ. ಇನ್ನು 5,000 ಮಾತ್ರ ಕೈ ಕೈ ಸಿಗುತ್ತೆ. ಟೌನ್ಗಳಾಗಿದ್ರೆ ಏನು ಉಳಿಯಲ್ಲ. ಹಳ್ಳಿಯಿಂದ ಏನಾನ ಅಲ್ಲೇ ಪ್ಯಾಟಿಗೆ ಓಡಾಡ್ಕೊಂಡಿದ್ರೆ ಉಳಿಯೋದು ಅಷ್ಟೇನ. ಹಿಂಗೆ ಕಣಮ್ಮ ಜೀವನ. ಅಲ್ಲ ಕಣ್ರದಕ್ಕಯ್ಯ, ಶ್ವೇತ ಹೆಂಗಿದ್ಲು ಹೋದಳಮ್ಮ ಮಸ್ತಾಗಿ. ಅವಳು ಕೆಲ್ಸಕ್ಕೆ ಅನ್ಕನ ಹೋಗಳ, ಅವಳು ಮೊದಲಿಗಿಂತ ಮುಂಚೆ ಕೆಲ್ಸಕ್ಕೆ ಹೋಗಳಂತಲ್ಲ, ಕೆಲ್ಸಕ್ಕೆ ಅನ್ಕನ ಕಳ್ಸೋದಲ್ವೇ? ನೀವು ಯಾಕೆ ಪರದಾಡ್ತೀರ ಪಾಪ, ಅವಳಿಗೇನೋ ಅಯ್ಯೋ ಅನ್ನಿಸ್ತೀರ ನಿಮ್ಮ ಜೊತೆಗೆ. ಇಲ್ಲಿ ಮಂತೆಗೆ ನೀನು ನಾನಾರಲ್ಲ ಇನ್ನೂ ನಾಲ್ಕು ಜನ ಮಾಡಿರೂ ಏನು ಸಿಗಲ್ಲ ಕೈಗೆ. ಅದು ಕೆಲ್ಸಕ್ಕೆ ಹೋದ್ರೆ ಏನೋ ಒಂಚೂರು ಸಿಕ್ಕನ ಸಿಗ್ತೈತೆ. ಸುಮ್ಮನೆ ಇಲ್ಲಿಂದನೇ ಓಡಾಡ್ಕೊಂಡು ಹೋಗಳತ್ತ, ಕಳ್ಸೋದು ಬಿಟ್ಟು ನೀವು ಮಗವನ್ನು ನೋಡ್ಕೊಂಡು ನೆಮ್ಮದಿಯಾಗಿರೋದು ಬಿಟ್ಟು ನೀವೇನಮ್ಮ ಹಿಂಗೆ ಹೇಳತ್ತ. ಏನಪ್ಪ ಮಾತಾಡ್ತಾ ಮಾತಾಡ್ತಾ ನನ್ನ ಬುಡಕ್ಕೆ ಬಂದ್ಲು. ಅಯ್ಯಪ್ಪ, ಹಂಗಲ್ಲ ಮಣಿ, ನಾವು ಕೆಲಸಕ್ಕೆ ಕಳ್ಸೋಣ ಅನ್ಕೊಂಡಿದ್ವಿ. ಇನ್ನು ಯಾಕೆ ಪಾಪ ಮೊದಲಿಗಿಂತ ಮುಂಚೆಗೂ ಮಾಡೈತೆ, ಸುಖವಾಗಿರಲಿ ಮಗ ಪಗ ನೋಡ್ಕೊಂಡು ಮನೆಗ್ಲದೇನೋ ಈಟ ಓಟ ಮಾಡ್ಕೊಂಡು ಅಂತ ಸುಮ್ಮನೆ ಏನು ಬೇಡ ಅಂತ ಮಂತೆಗೆ ಮಾಡಿರ್ ಬರುತ್ತೆ ಎಡ ಮನೆ ಹತ್ತ ಕೆಲ್ಸಕ್ಕೆ. ಇನ್ನೇನು ಬೆಳಗ್ಗೆ ಬಸ್ನಾಗ ಹೋಗ್ಬೇಕು ಅರಸ್ಕೊಂಡು ಉಂಡಂಗೆ ತಿಂದಂಗೆ, ತಿರ್ಗಾಲೆ ಸಾಯಂಕಾಲ ಸಾಕಾಗಿರ್ತೈತೆ. ಅವಕ್ಕೂ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕುತ್ಕೊಂಡು ಕಣ್ಣೆಲ್ಲ ನೋವು ಬಂದಿರ್ತೈತೆ. ತಿರ್ಗಿ ಬಸ್ನಾಗ ಅರಸ್ಕೊಂಡು ಬರಬೇಕು. ಸಾವಕ್ಕೂ ಬಸ್ ಸೀಟ್ ಸಿಗಲಿಲ್ಲ ಅಂದರೆ ನೂಕು ನುಗ್ಲು ಅವೆಲ್ಲ ಯಾಕೆ ರಿಸ್ಕು, ಸುಮ್ಮನಿರ ಮನೆ ಹತ್ತ. ಇಲ್ಲ ಮನೆಗೆ ನಾ ಮಾಡ್ಕೊಂಡಿರಲಿ, ಏನು ಕೆಲ್ಸಕ್ಕೆ ಹೋಗೋಂಥ ಅವಶ್ಯಕತೆ ಏನಿಲ್ಲ ನಮ್ಮ ಮನೆಗೆ. ನಾನು ಅಡುಗೆ ಮಾಡ್ಕೊಂಡು ಕಸ ಮುಸ್ರೆ ಮಾಡ್ಕೊಂಡು ಆರಾಮಾಗಿದ್ರು ಸಾಕು.
ಅಬ್ಬಬ್ಬಬ್ಬ, ನಮ್ಮ ಅತ್ತೆ ಏನು ನಾಟಕ ಮಾಡ್ತಾಳೆ! ಪಾಪ ಡೌರಾಣಿ ಕಳಿಸ್ಲಾರ್ದಲೇನ ಕುಣಿಲಾರ್ದಳು ನೆಲ ಡೊಂಕು ಅಂದ್ರಂತೆ. ನಮ್ಮ ಅತ್ತೆ ಅಂತಾರ ನೋಡೇನ ಮಾಡಿರ್ಬೇಕು ಸಾಮಾನ್ಯ ಗಾದೆಗಳ್ನ. ಹಾಂ, ಮನೆಗೇನು ಹೊಸಿ ಕೆಲಸ ಇರ್ತೈತೆ ನನಗೆ? ಬೆಳಗ್ಗೆಯಿಂದ ಸಾಯಂಕಾಲ ತನಕ ತಿಕ್ಕ ತಡ್ಸ್ಕೊಳಕ್ಕೆ ಒಂದು ಕ್ಷಣ ಪುರ್ಸತ್ತಿರಲ್ಲ. ಹಂಗೆ ಮಾಡಿರೂ ಮನೆಗೆ ಆರಾಮಾಗಿರಲಿ ಅಂತ ಹೇಳ್ತಾಳೆ. ಅಬ್ಬಬ್ಬ, ಡೌರಾಣಿಯವಳು. ಹಂಗೆ ಗೊತ್ತಿಲ್ಲ ಅನ್ಕೊಳ್ಳು ನಾಟಕ. ಏ ರಾಧಕ್ಕಯ್ಯ, ನೀನು ನಿಜವಾಗ್ಲೂ ಮಂತಾಗೆ ಆರಾಮಾಗಿರ್ತಾರೆ ಅನ್ಕೊಂಡಿದ್ಯಾ? ಹೊಲ್ದಾಗ ಒಂದು ಕೆಲಸ ಮಾಡ್ಕೊಂಬರ್ಬೋದು ಕಣಮ್ಮ. ಈ ಮನೆಗೆ ಮಗ ಕಟ್ಕೊಂಡು ಮಾಡೋದೈತೆ ನೋಡು. ಏ ಬಾರಮ್ಮ, ಸಾಕಾಗಿ ಹೋಗ್ತೆ. ಸಾಯಂಕಾಲ ಅಷ್ಟು ಎಷ್ಟೊತ್ತಿ ಸಾಯಂಕಾಲ ನೆಲ್ಸಿಕೆತಪ್ಪ ಅನಿಸ್ತೈತೆ. ನೀನು ಹೆಂಗ ಹೊಲ್ತಕ್ಕೆ ಹೋಗಿ ಬತ್ತೀಯ, ಆಗಿದ್ದು ಉಂಡು ಮನೆ ಕಂತೀಯ. ಆದರೆ ನಮ್ದು ಹಂಗಲ್ಲ ಪರಿಸ್ಥಿತಿ. ಸುಮ್ಮನಿರು. ಹಾಂ, ಅಡುಗೆ ಮಾಡಬೇಕು, ಎಲ್ಲ ಎಷ್ಟು ಕೆಲಸ ತಗೋ, ಕಸ ಮುಸ್ರೆ ತೊಳೆಯೋದು ಬಳಿಯೋದು, ರಾತ್ರಿ 11 ಗಂಟೆ ತನಕ ತೊಳಿತಾನೆ ಇರು, ಬಳಿತಾನೆ ಇರು, ಇದೇ ಕೆಲಸ ಕಣಕ್ಕ. ನೀನು ಹಂಗೆ ಅಂದ್ಕೊಂಡಿದ್ದೀಯ ಮನೆ ತೆಗಿ ಆರಾಮಾಗಿರಲಿ ಅಂತ. ಮನೆ ತೆಗೆಲ್ಲ ಮನೆಗಿರೋರಿಗೆ ಆರಾಮಿರಲ್ಲ ಹೇಳು. ಅದು ದನ ಕರ ಇದ್ರಂತೂ ಬಿಡು, ಅವು ನೋಡೋದೇ ಆಗುತ್ತೆ. ಅವ್ನು ಕಟ್ಟಾಕು, ಮೇವಾಕು, ಕಸ ಬಾಸಾಕು, ಕಸ ಗುಡಿಸು, ಬರೀ ಇದೇ ಕೆಲಸ. ಅಮ್ಮನಿ ಶ್ವೇತಾ, ನೀನು ಏನು ಓದಿದ್ಯಾ ಮಣಿ? ನೀನು SLC PUC ಮಾಡ್ಕೊಂಡಿದ್ಯಾ? ಹ್ಞೂ ಗಂಗಕ್ಕಯ್ಯ, ನಂದು ಡಿಗ್ರಿ ಆಗೈತೆ. ಬರೀ SLC PUC ಅಷ್ಟೇ ಅಲ್ಲೋ. ಹೌದಾ? ಮುಂಚೆಗೆ ಮತ್ತೆ ಎಲ್ಲಿ ಕೆಲಸ ಮಾಡ್ತಿದ್ದೆ ನೀನು? ನಾನು ಬೆಂಗಳೂರಾಗಿದ್ದೆ ಮುಂಚೆಗೆ. ಮದುವೆಗಿಂತ ಮುಂಚೆಗೆ ಒಂದು 5-6 ವರ್ಷ ಕೆಲಸ ಮಾಡಿದ್ದೀನಿ. ಅದು ಏನು ಕಂಪ್ಯೂಟ್ರ್ ವರ್ಕು. ಕೆಲಸ ಏನು ಆರಾಮ್ ಮಾಡ್ಬೋದು. ನಮ್ಮನೆಗೆ ಯಾಕೋ ನಮ್ಮ ಅತ್ತೆ ಬೇಡ ಬೇಡ ಅಂತೈತಿ. ನನಗೆ ನಾವು ಹೋಗಕ್ಕೆ ಇಷ್ಟನೇನ. ಈಗ ಹೋದ್ರೆ ನನಗೆ ಒಂದು 15,000 ಸಂಬಳ ಕೊಡ್ತಾರೆ. ಅಣೆ ಅದಕ್ಕಯ್ಯ, ಮತ್ತು ಕಳ್ಸಣಿ ಅವಳಿಗೆ ಇನ್ನೇನು ಎಕ್ಸ್ಪೀರಿಯನ್ಸು ಐತಂತೆ. ತೀರಾ ಇಲ್ಲಿ ಒಂದು 15,000 ಕೊಡಲಿ, ಕಳಿಸು. ಓಡಾಡ್ಕೊಂತಾರೆ. ಅವಕ್ಕೂ ಕೆಲಸ ಮಾಡ್ದಾಗೆ ಕೆಲ್ಸಕ್ಕೆ ಹೋಗ್ಬೇಕು ಅನ್ನಿಸ್ತೈತೆ. ಮನೆಗೆ ಇಕ್ಕೊಂಡ್ಬಿಡ, ಬೇಜಾರಾಗುತ್ತೆ. ಏ ರಾಧಮ್ಮ, ಕೊಡೆ ಆತ, ಹೋಗ್ತೀನಿ. ಇನ್ನು ಚೀಟರೆಲ್ಲ ಕಾಯ್ತಾವ್ರೆ. ನಾನು ನಿಮಗೆ ನಾಳೆ ನಾಡ್ದು ತಗೊಂಬಂದು ಕೊಡ್ತೀನಿ, ಕೊಡಿಲಿ, ಜಲ್ದಿ ಹೋಗೋಣ. ಹ್ಞೂ, ತಗೊಳ್ಳಂಗಕ್ಕಯ್ಯ. ಪಾಪ ಜಾಸ್ತಿ ಹೊತ್ತತ್ತು ಸಂಘದವ್ರು ಕಾಯ್ತವ್ರೆ. ಅಲ್ಲಿ ನೀವು ಜಲ್ದಿ ಹೋಗ್ಲಿಲ್ಲ ಅಂದರೆ ತಲಾ ತಟ್ಟಿ ಮಾತಾಡ್ತಾರೆ. ತಗೊಂಡು ಕೊಟ್ಟು, ನನಗೇನು ಅರ್ಜೆಂಟ್ ಇಲ್ಲ, ನಮ್ಮದು ಚೀಟಿ ಐತಲ್ಲ, ಅವತ್ತು ಅಷ್ಟೊತ್ತಿಗೆ ತಂದು ಕೊಡು ಅಷ್ಟೇನ. ಏನು ಗಡಿಬಿಡಿ ಮಾಡ್ಕೊಂಡೇನು ಓಡ್ಬಿಡ್ಬೇಡ, ಅಲ್ಲಿಂದ ಮಾಡ ಬದುಕ್ಬಿಟ್ಟು. ಹ್ಞೂ, ಸರಿ ಕಣಮಣಿ, ನಾನು ಹೋಗ್ತೀನಿ, ಲೇಟ್ ಆಯ್ತು. ಅದೇನು ಮಾತಾಡ್ಕೊಳ್ರಿ ನೀವು. ಸರಿ ಕಣ್ರ ತಕ, ನಾನು ಹೋಗ್ತೀನಿ. ಅಪ್ಪ ಬಂದು ಎಷ್ಟೊತ್ತಾತು. ನಮ್ಮ ಅಪ್ಪ ಅತ್ಲಾಗ ಓದ್ಲು ಸುತ್ತಾರೆ ಯಾಕೆ ಅನ್ಕೊಂತಾನೆ. ಹೋಗ್ತೀನಿ. ಈ ಅಪ್ಪ ಅಪ್ಪಂಗೆ ಟೀ ಕೊಡ್ತೀನಿ ಇರು, ತಗೊಂಡೋಗ್ತೀವಂತೆ ಮನೆ ಕೆಲಸದವ್ರಿಗೆ ಅಂತ ಹೇಳಿದ್ದೆ. ಆ ಅಪ್ಪ ಇನ್ನು ಹೋಗ್ಲಿಲ್ಲ ಅಂದರೆ ಅಲ್ಲಿ ಯಾವ ಯಾವ ಬೀದಿ ಹೋದ್ಲೋ ಏನು ಕತೆನೋ ಅಂತ ಗೊಣ ಪಣ ಅಂತಾನೆ. ಇರು. ಸರಿ ಕಣಕ್ಕ, ನಾವು ಹೋಗ್ತೀವಿ. ಅತ್ತೆ ಲಕ್ಷ್ಮತ್ತೆ, ನೀನು ಬರಲ್ವ ಇನ್ನೂ? ನೀನು ಇನ್ನೇನು ಬಿಡು, ಇನ್ನೊಂದು ಕ್ಷಣ ಕುತ್ಕೊಂಡು ಬಂದರೆ ನೀನು ಯಾರು ಕೇಳ್ತಾರೆ ಮನೆಗೆ? ಮನೆಗೆ ಮಾಡ್ಕೊಳಕ್ಕೆ ಹೆಂಗೋ ಸೊಸೆವಳೆ ಮಾಡ್ಕೊಂತಾಳೆ. ನಾನು ಹೋಗ್ತೀನಮ್ಮ, ನಂಗೆ ಟೈಮ್ ಆಗುತ್ತೆ. ಇನ್ನೇನು ಅದಕ್ಕೆ ಸಮಾಚಾರ? ನಾನು ಹೋಗೋಣ ಅತ್ತ. ಹೋಗಿ ನನಗೂ ಏನೋ ಕೆಲಸ ಐತೆ, ಹೊಲ್ತಕ್ಕೆ ಬೇರೆ ಹೋಗ್ಬೇಕು. ಆ ಹುಳಿ ಗಿಡ ಬಂದವೆ, ಹೆಂಗ ನೋಡ್ಕೊಂಬರ್ಬೇಕು. ಯಾಕ ಕೆಮ್ತೀಯ? ಕೆಮ್ಮಾಗೈತೆ? ಏ ಇಲ್ಲ ಕಣಕ, ಗಂಟ್ಲಿಗೆ ಏನೋ ಓದಂಗಾತು ಅದಕ್ಕೇನ. ಹ್ಞೂ ಹ್ಞೂ ನೀರು ಕುಡಿದ್ರೆ ಸರಿಯಾಗುತ್ತೆ ಹೇಳು. ಶ್ವೇತ, ನೀರನ್ನು ತಗೊಂಬೋಗಮ್ಮ, ಒಂದು ಲೋಟ ಕುಡಿಯೋಣ. ಸರಿ ಕಣಕ, ತತ್ತಿನ ಹೋಗಿ ಇರು.
ಇನ್ನೇನ ಮನೆ ಲಕ್ಷ್ಮಕ್ಕ ಸಮಾಚಾರ? ಇನ್ನೇನು ಕೆಲಸ? ಏನಾನ ಹೊಲ್ದಾಗ ಬೆಳೆ ಇಕ್ಕಿದ್ದೀರಾ ಅಷ್ಟೇನಾ? ಏ ಇಲ್ಲ ಕಣಕ್ಕ, ಈ ಸತಿ ಏನು ಬೆಳೆ ಇಕ್ಕಿಲ್ಲ. ನನ್ನ ಸೊಸೆ ಬೇರೆ ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ಇನ್ನು ಮಾಡೋಕ್ಕಾಗಲ್ಲ ಅವಳ ಕೈಲೂ ಮನೆಗೆಲ್ಲನ ಅಂತ. ಇನ್ನು ನನಗೆ ಅಲ್ಲೇ ಒಲೆ ಮುಂದಕ್ಕೆ ಹೋಗೋಕ್ಕೆ ಬೇಜಾರಮ್ಮ, ಅಡುಗೆ ಪಡ್ಗೆ ಮಾಡಬೇಕು ಅಂದರೆ. ಹ್ಞೂನೇ ಲಕ್ಷ್ಮಕ್ಕ, ನನಗೂ ಹಂಗೆ ಆಗುತ್ತೆ. ಅದು ಯಾಲಿ ಏನು ಕೈ ಇಕ್ಕಿರೋ ಏನು ಸಿಗಲ್ಲ ಕಣಮ್ಮನೆ, ಒಂಥರ ತಲೆ ತಿಕ್ಲಿಡ್ದಂಗೆ ಆಗ್ತದೆ ಅಡುಗೆ ಮನೆಗೆ ಹೋದರೆ. ಅತ್ತ ಯಾರು ಮಾಡ್ತಾರಪ್ಪ ಅನಿಸ್ತೈತೆ. ತಗೊಂಡು ಲಕ್ಷ್ಮಂಟಿ ನೀರು ಕುಡಿ, ಮಾತಾಡಿ ಮಾತಾಡಿ ಗಂಟಲ ಒಣಗೈತೆ. ನಾವು ಕುಡಿದು ಹೋಗಿ, ಇನ್ನು ಇನ್ನು ಎಣ್ಣೆ ಹುಡಿಕೊಂಬಂದತ್. ಏ ತಾಂಬರಿ, ನಿನ್ನ ಇಂಥ ಮಾತಾಡಕ್ಕೆ ನಿನ್ನ ಕರೆಸ್ಬೇಕು. ತಾಂಬ ಇಲ್ಲಿ, ಕುಡಿದು ಹೋಗ್ತೀನಿ. ಸರಿ ಬರೋನೇನಕ್ಕ, ನಿಮ್ಗೆ ಎಷ್ಟು ಹೊತ್ತಾತು ಬಂದು? ರಾಮ ಪರಮಾತ್ಮ, 10 ಗಂಟೆಗೆ ಬಂದಳಲ್ಲ, ಅಲ್ಲೇ 1 ಗಂಟೆ ಐತೆ ಮಧ್ಯಾಹ್ನ ಅಡುಗೆ ಮಾಡೋ ಟೈಮು. ಹೋಗ್ತೀನಪ್ಪ, ಟೈಮ್ ಆಗೈತಿ. ಸರಿ ಆಯ್ತು ಲಕ್ಷ್ಮಕ್ಕ, ಹೋಗು. ಶ್ವೇತಾ, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ತೀಯಮ್ಮ? ಅದೇ ಅತ್ತೆ, ಒಂದಿಷ್ಟು ಉಪ್ಸಾರು ಮಾಡೋಣ ಅಂತ ಕಣತ್ತೆ. ಸರಿ ಏನೋ ಮಾಡಮ್ಮ, ಒಂಚೂರು ಮುದ್ದೆ ಮಾಡಿಬಿಡಮ್ಮ ಬಿಸಿ ಬಿಸಿ. ಬೆಳಗ್ಗೆನಾಗ ತಿಂಡಿ ತಿಂದರೆ ಇರೋಕ್ಕಾಗಲ್ಲ, ಮುದ್ದೆ ಆದರೆ ಇರ್ಬೋದು ಸಾಯಂಕಾಲ ತನಕ. ಚೂರು ಜಲ್ದಿ ಮಾಡು, ಬಿಸಿದ ಊಟ ಮಾಡುತ್ತಾ ಒಂದು ಕ್ಷಣ ಹಂಗೆ ವಾಕ್ ಹೋಗಿ ಬರ್ತೀನಿ ನಾನು. ಸರಿ ಕಣತ್ತೆ, ಆಯ್ತು, ನಾನು ಅಡುಗೆ ಮಾಡ್ತೀನಿ, ನೀನು ಅದೇನು ನೋಡ್ಕೊ ಹೊರಗೆ. ಸರಿ ಫ್ರೆಂಡ್ಸ್, ನನಗೂ ಸಾಕಾತು ಕುತ್ಕೊಂಡು ಕುತ್ಕೊಂಡು, ಅಯ್ಯೋ ಒಂಥರ ಆಯಾಸದಂಗೆ ಆಗ್ಬಿಟ್ಟೈತೆ. ಒಂದು ಕ್ಷಣ ಹೋಗಿ ಮನೆ ಕಂತೀನಿ ಅಡುಗೆ ಆಗತ್ತಕ್ಕ. ಅಡುಗೆ ಆದಮೇಲೆ ಬಿಸಿ ಮುದ್ದೆ ಉಪ್ಸಾರು ಮಾಡ್ತಾಳಂತೆ, ಊಟ ಮಾಡಿ ಒಂದು ಕ್ಷಣ ಅಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ, ಹಂಗೆ ಓಡಾಡ್ಕೊಂಡು ಬರ್ತೀನಿ. ಒಂದು ರೌಂಡ್ ಹಾಕೋದಂಗೆ ಆಗುತ್ತೆ, ಯಾವಾಗ ಜೀರ್ಣ ಆಗುತ್ತೆ ಸಾಯಂಕಾಲಕ್ಕೆ ಊಟ ಮಾಡ್ಬೋದು. ಇಲ್ಲಾಂದರೆ ಊಟ ಮಾಡ್ದಂಗೆ ಮನೆ ಕಂಡ್ರೆ ಸಾಯಂಕಾಲ ಕಾಲ ಊಟ ಮಾಡೋಕ್ಕಾಗಲ್ಲ, ಅಜೀರ್ಣ ಆಗ್ಬಿಡ್ತದೆ, ಹೊಟ್ಟೆಗೆಲ್ಲ ಒಂಥರ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.